ಇದೀಗ ಉದ್ಘಾಟನಾ ಕಾರ್ಯವನ್ನು ನೆರವೇರಿಸಿರ್ತಕ್ಕಂಥ ಸನ್ಮಾನ್ಯ ನಮ್ಮ ನಾಡಿನ ಹಿರಿಯರು, ಅನೇಕ ಕಾರ್ಯಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರೂ ಆಗಿರುವ ಸನ್ಮಾನ್ಯ ಹಿರಿಯರಾಗಿರ್ತಕ್ಕಂಥ ಎಚ್ ಎಂ ರೇವಣ್ಣ ಸರ್ ಅವರು ಮಾತನಾಡಬೇಕಾಗಿ ಅಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಕರ್ನಾಟಕ ರಾಜ್ಯದ ಹಿರಿಯ ಸಚಿವರು, ಪ್ರಸ್ತುತ ಲೋಕೋಪಯೋಗಿಯ ಸಚಿವರು ಮತ್ತು ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಆತ್ಮೀಯರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರ್ತಕ್ಕಂಥ ಆತ್ಮೀಯರಾದಂಥ ಮಾನ್ಯ ಆಸಿಫ್ ಶೇಖ್ ಅವರೇ, ಹುಕ್ಕೇರಿಯವರೇ ಮತ್ತು ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ನುಡಿದಂಥ ರಾಜ್ಯ ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷರಾದಂಥ ಮಾನ್ಯ ಎಸ್ ಆರ್ ಪಾಟೀಲ್ ರವರೇ, ಜಿಲ್ಲೆಯ ಈ ಒಂದು ಜವಾಬ್ದಾರಿಯನ್ನು ಹೊತ್ತಂತ ಜಿಲ್ಲೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಕ್ಷೇತ್ರಗಳಿರ್ತಕ್ಕಂಥ ಅವರೇ ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ಚನ್ನರಾಜ್ ಹಟ್ಟಿಹೊಳಿಯವರೇ, ಸುನೀಲ್ ಹನುಮಣ್ಣನವರೇ, ಲಕ್ಷ್ಮಣರಾವ್ ಚಿಂಗ್ಳೆಯವರೇ, ಅನಿಲ್ ಕುಮಾರ್ ಗಡ್ಡಿಯವರೇ, ರಾಹುಲ್ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಮತ್ತು ಜವಾಬ್ದಾರಿ ಹೊತ್ತಂತ ಸಿಇಒ ಅವರಾದಂಥ ಮಾನ್ಯ ರಾಹುಲ್ ಶಿಂದೆ ಅವರೇ ಹಾಗೂ ತಮ್ಮ ತಮಗೆ ಈ ಬಗ್ಗೆ ಸವಿಸ್ತಾರವಾಗಿ ವಿಷಯವನ್ನು ಮಂಡನೆ ಮಾಡಿದಂತ ಆತ್ಮೀಯರಾದಂಥ ಮುತ್ತರಾಜರವರೇ ಮತ್ತು ಜಿಲ್ಲೆಯ ಸಮಿತಿಯ ಉಪಾಧ್ಯಕ್ಷರೇ, ಸದಸ್ಯರೇ ಹಾಗೂ ಇಡೀ ಬೆಳಗಾವಿ ಜಿಲ್ಲೆಯ ತಾಲೂಕಿನ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಮಾಧ್ಯಮದ ಗೆಳೆಯರೇ, ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥ ಯಾವತ್ತು ತಾಯಂದಿರೇ, ಸೋದರ ಸೋದರಿಯರೇ, ಬಂಧುಗಳೇ, ಬಹಳ ಸಂತೋಷ. ರಾಜ್ಯದ ಅತಿದೊಡ್ಡ ಜಿಲ್ಲೆಯಾದಂಥ ಬೆಳಗಾವಿಯಲ್ಲಿ ಇದು ನನ್ನ ಹದಿನೈದನೇ ಕಾರ್ಯಕ್ರಮ. ಮಾನ್ಯ ಜಾರಕಿಹೊಳಿ ಅನ್ನೋದನ್ನು ಕೇಳಿದಾಗ ಇವತ್ತು ಈ ಕಾರ್ಯಕ್ರಮಕ್ಕೆ ಅವಕಾಶವನ್ನು ಕೊಟ್ಟರು. ಹಾಗೂ ಹೇಳಿದೆ, ಇದು ಭಾನುವಾರ ಎರಡು ದಿವಸ ಆಗುತ್ತಾ ಅಂತ. ಖಂಡಿತ ಆಗುತ್ತೆ ಅಂದ್ರು. ಇಲ್ಲಿ ಬಂದು ನೋಡಿದಾಗ ಬಹಳ ಸಂತೋಷವಾಯಿತು. ಅತಿ ಹೆಚ್ಚಿನ ಜನ ಸೇರಿ ಈ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೋರುವುದಕ್ಕಾಗಿ ಮಾನ್ಯ ಜಾರಕಿಹೊಳಿ ಅವರಿಗೆ ಹಾಗೂ ಈ ಕಾರ್ಯಕ್ರಮವನ್ನು ರೂಪಿಸಿದಂತ ಜಿಲ್ಲಾ ಆಡಳಿತಕ್ಕೆ ಮತ್ತು ಜಿಲ್ಲೆಯ ಶಾಸಕರಿಗೆ ಹಾಗೂ ಜಿಲ್ಲಾ ಅಧ್ಯಕ್ಷರಿಗೆ ನನ್ನ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತಾ ನಾನು ಹೆಚ್ಚಿಗೆ ಮಾತನಾಡಕ್ ಹೋಗಲ್ಲ. ನನ್ನ ಕೆಲಸವನ್ನ ಮುತ್ತರಾಜರವರು, ಎಸ್ ಆರ್ ಪಾಟೀಲ್ರು ಹಾಗೂ ಚಂದ್ರರಾಜ್ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ನಾನು ಮತ್ತೆ ಗ್ಯಾರಂಟಿ ಬಗ್ಗೆ ಮಾತನಾಡಕ್ ಹೋಗಲ್ಲ. ಆದ್ರೆ ನನಗೆ ಇವತ್ತಿನ ದಿವಸ ಒಂದು ಇದು ಸಂಭ್ರಮ ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಈ ಕಾರ್ಯ ಯಶಸ್ವಿ ಆಗಿದೆಯೇ, ಆಗ್ಬೇಕಾದ್ರೆ ಏನ್ ಮಾಡ್ಬೇಕು, ಆಗಿರ್ತಕ್ಕಂಥ ವಿಷಯಗಳಲ್ಲಿ ಏನಾದ್ರೂ ತೊಂದರೆ ಇದೆಯೇ, ಅದನ್ನು ನಾನು ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ತಾಲೂಕಿನ ಅಧ್ಯಕ್ಷಗಳಿಗೆ, ಸಮಿತಿಯವರಿಗೆ ಮತ್ತು ಅಧಿಕಾರಿಗಳಿಗೆ ತಿಳಿಸ್ಬೇಕಾದ್ದು ನನ್ನ ಕರ್ತವ್ಯ. ಮುತ್ತುರಾಜರವರು ಕೊಟ್ಟಂತ ಉಪನ್ಯಾಸ ಇಡೀ ತಮ್ಮ ಮನವನ್ನು ಗೆದ್ದಿದೆ ಅಂತ ಭಾವಿಸ್ತೇನೆ. ಜೊತೆಗೆ ನಮ್ಮ ಅನೇಕ ಜನ ಅಧ್ಯಕ್ಷಗಳಿಗೆ ಕೆಲವು ಮಾಹಿತಿಗಳು ಸಿಕ್ಕಿವೆ. ಒಂದೆರಡು ಹೇಳಕ್ ಇಷ್ಟಪಡ್ತೇನೆ. ಇದನ್ನು ಬಿಟ್ಟಿ ಭಾಗ್ಯ ಅಂತ ರೇಗಿಸ್ತಾರಲ್ಲ, ಅವ್ರಿಗೆ ಸರಿಯಾದ ಉತ್ತರವನ್ನು ಮುತ್ತುರಾಜ್ ಅವರು ಕೊಟ್ಟಿದ್ದಾರೆ ಅಂತಕ್ಕಂಥ ಅಂಶವನ್ನು ಮಾತ್ರ ಹೇಳಕ್ ಇಷ್ಟಪಡ್ತೇನೆ. ಜೊತೆಗೆ ಕೆಲವು ಜನ ಇದು ಮಹಿಳೆಯರಿಗೆ ಮಾತ್ರ ಕೊಟ್ಟಿದ್ದಾರೆ ಅಂತಕ್ಕಂಥ ಭಾವನೆ ಇದೆ. ಮಾಧ್ಯಮದ ಸ್ನೇಹಿತರಲ್ಲಿ ನನ್ನ ಅನಿಸಿಕೆ, ಈಗ ನಾವು ಶಕ್ತಿ ಯೋಜನೆ ಕೊಟ್ಟಿದ್ರಿಂದ ಅವರು ಓಡಾಡ್ಬೇಕಾದ್ರೆ ಮನೆ ಯಜಮಾನರ ಹತ್ರ ಹಣ ಇಸ್ಕೋಬೇಕಾಗಿತ್ತು, ಗೃಹಜ್ಯೋತಿ ಯೋಜನೆಯಲ್ಲಿ ಮನೆಯಿಂದ ಹಣ ಇಸ್ಕೋಬೇಕಾಗಿತ್ತು. ಎಲ್ಲಕ್ಕೂ ಕೂಡ ದಂಪತಿಗಳ ಜೊತೆಗೂಡಿ ಮಾಡಿದ್ರೆ ಸಂಸಾರ. ಆ ದೃಷ್ಟಿಯಲ್ಲಿ ಬರೀ ಮಹಿಳೆಯರೆಲ್ಲ ಸಂಸಾರಕ್ಕೆ ಸಹಾಯ ಆಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಅದನ್ನು ನಿಮಗೆ ತಲುಪಿಸಕ್ಕೆ ಇಷ್ಟಪಡ್ತೇನೆ. ಅವರ ಉತ್ತರ ಕೂಡ ಇದೆ ಅಂತಕ್ಕಂಥದ್ದು ನನ್ನ ಖಚಿತವಾದ ಮಾಹಿತಿ. ಬಂಧುಗಳೇ, ಈ ರೀತಿ ಕಾರ್ಯಕ್ರಮಗಳು ಎಲ್ಲರೂ ಹೇಳುವಂಗೆ ಬರೀ ಗ್ಯಾರಂಟಿ ಕಾರ್ಯಕ್ರಮ ಅಲ್ಲ. ನಮ್ಮ ಸರ್ಕಾರ ಎಂದಿನ ಅಧಿಕಾರಕ್ಕೆ ಬರುತ್ತೆ, ಇಂದಿರಾ ಗಾಂಧಿ ದೇವರಾಜ ಅರಸರ ಕಾಲದಿಂದ ಅಂದು ಮಹಾತ್ಮ ಗಾಂಧಿ ಅವರು ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ಗಳಿಸ್ಕೊಟ್ರೆ, ಇಂದಿರಾ ಗಾಂಧಿ ಅವರು ಆರ್ಥಿಕ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟಿದ್ದು ಈ ರಾಷ್ಟ್ರದ ಹಿರಿಮೆ. ರೋಟಿ ಕಪಡ ಮಕಾನ್ ಅಂತಕ್ಕಂಥದ್ದು ಘೋಷಣೆ ಕೊಡುವ ಮೂಲಕ ಇಪ್ಪತ್ತು ಅಂಶದ ಕಾರ್ಯಕ್ರಮವನ್ನು ಕೊಟ್ಟು ಇಡೀ ಭಾರತದ ಜೀವನದ ಪರಿಸ್ಥಿತಿಯನ್ನು ಬದಲಾಯಿಸಿದ ಕೀರ್ತಿ ಶ್ರೀಮತಿ ಇಂದಿರಾ ಗಾಂಧಿ ಅವರು. ಕರ್ನಾಟಕದಲ್ಲಿ ಅದನ್ನು ಯಶಸ್ವಿಗೊಳಿಸಿದ ಇಪ್ಪತ್ತು ವರ್ಷದ ಕಾರ್ಯಕ್ರಮವನ್ನ ನನ್ನ ದೇವರಾಜ ಅರಸರವರು. ಅಂದು ಪ್ರಾರಂಭವಾದಂತಹ ಈ ಜನಪರ ಕಾರ್ಯಕ್ರಮಗಳು ಇಂದಿಗೂ ಕೂಡ ಎಂದೆಂದು ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ನಮ್ಮ ಒಬ್ಬೊಬ್ಬ ಮುಖ್ಯಮಂತ್ರಿಗಳು ಕೂಡ ನಾನು ಹೆಚ್ಚಿಗೆ ಹೇಳಕ್ ಹೋಗಲ್ಲ, ಒಂದೊಂದು ಕೊಡುಗೆಯನ್ನು ಮಾತ್ರ ಜ್ಞಾಪಿಸ್ತೇನೆ. ಅದು ನನ್ನ ಕರ್ತವ್ಯ. ದೇವರಾಜ ಅರಸರವರು ಒಂದು ಮಾಡಿದಂತ ಭೂ ಸುಧಾರಣೆ ಕಾಯ್ದೆ, ಉಳುವವನಿಗೆ ಭೂಮಿ ಕೊಟ್ಟಿದ್ದು, ರಕ್ತ ಕ್ರಾಂತಿ ಇಲ್ಲದೆ ಈ ರಾಜ್ಯದಲ್ಲಿ ಜಮೀನು ಹಸ್ತಾಂತರವಾಗಿ ಬಡವರಿಗೆ ಹೋಗಿರ್ತಕ್ಕಂಥದ್ದು ಇಡೀ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ. ಅದು ಕಾಂಗ್ರೆಸ್ಸಿನ ಹಿರಿಮೆ. ನಮ್ಮ ನಿಮ್ಮೆಲ್ಲರ ತಾಯಿ ಇಂದಿರಾ ಗಾಂಧಿ ಮತ್ತು ದೇವರಾಜ ಅರಸರನ್ನ ಜ್ಞಾಪಿಸ್ಕೊಂಡು.
ಅದೇ ಸಮಯದಲ್ಲಿ ಕೊಟ್ಟಂತ ಇಪ್ಪತ್ತು ವರ್ಷದ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ ಇವತ್ತು ಕೂಡ ಜಾರಿಯಲ್ಲಿದೆ, ಇವತ್ತು ಕೂಡ ಜಾರಿಯಲ್ಲಿದೆ. ಅಂದು ತಂದಂತ ಪಿ ಡಿ ಎಸ್ ಸಿಸ್ಟಮ್, ಆಹಾರ ಧಾನ್ಯ ಕೊಡ್ತಕ್ಕಂಥದ್ದು ಇವತ್ತು ಬದಲಾವಣೆ ಆಗಿ ಅದು ಅನ್ನಭಾಗ್ಯವಾಗಿದೆ, ಒಂದೇ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಸ್ವಾಭಿಮಾನವನ್ನು ಕೊಟ್ಟಿದ್ದು ಕಾಂಗ್ರೆಸ್. ತದನಂತರ ಬಂದಂತ ಗುಂಡೂರಾಯರ ಸಮಯದಲ್ಲಿ ಒಂದೊಂದೇ ಹೇಳ್ಕೊಂಡು ಬರ್ತೇನೆ ಒಂದು ಐದು ನಿಮಿಷ. ಗುಂಡೂರಾಯರು ಏನು ದೇವರಾಜ ಅರಸರು ಹಾಕೊಟ್ಟ ದಾರಿಯಲ್ಲಿ ಏನು ಗ್ರಾಜುಯೇಟ್ಸ್, ಅನ್ಎಂಪ್ಲಾಯ್ಡ್ ಗ್ರಾಜುಯೇಟ್ಸ್ಗೆ ಇವತ್ತು ಮೋದಿ ಅವರು ಹೇಳಿದ್ರು ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇಂದಿಗೂ ಕೂಡ ಉದ್ಯೋಗ ಕೊಡಕ್ಕಾಗ ಹಾಗೆ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಎಷ್ಟು ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿತ್ತು, ಆಗಿಲ್ಲ. ಆದರೆ ಅಂದು ಗುಂಡೂರಾಯರು ಸ್ಟೈಪಂಡ್ರಿ ಗ್ರಾಜುಯೇಟ್ ಅಂತಕ್ಕಂಥ ವಿದ್ಯಾರ್ಥಿಗಳನ್ನ ಸರ್ಕಾರದ ನೌಕರಾಗಿ ಪರಿವರ್ತನೆ ಮಾಡಿದಂತ ಕೀರ್ತಿ ಕಾಂಗ್ರೆಸ್ ಸರ್ಕಾರದ ಮತ್ತು ಗುಂಡೂರಾಯರು. ತದನಂತರ ಬಂದಂತ ಸನ್ಮಾನ್ಯ ಬಂಗಾರಪ್ಪನವರು ಆಶ್ರಯ, ಅಂಬೇಡ್ಕರ್, ಇನ್ನು ಅನೇಕ ಕಾರ್ಯಕ್ರಮಗಳು ಕೊಡೋದ್ರ ಜೊತೆಗೆ ರೈತರ ಬಗ್ಗೆ ಒಬ್ಬರು ಕೇಳಿದ್ರು, ಏನ್ ಸ್ವಾಮಿ ರೈತರಿಗೆ ಏನ್ ಕೊಟ್ಟಿದ್ದೀರ ಅಂತ. ಹತ್ತು ಹೆಚ್ ಪಿ ಫ್ರೀ ಕರೆಂಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಮತ್ತು ಬಂಗಾರಪ್ಪನವರ ನೇತೃತ್ವ. ಇದು ನಮ್ಮ ಕೊಡುಗೆ, ರೈತರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಅದು ಅವರ ಕಾರ್ಯಕ್ರಮದಲ್ಲಿ ಎಷ್ಟಿದ್ರೂ ಕೂಡ ಇದು ಕೂಡ ಒಂದು ಅಂತಕ್ಕಂಥದ್ದನ್ನು ಹೇಳ್ತಾ, ತದನಂತರ ಬಂದಂತ ವೀರಪ್ಪ ಮೊಯ್ಲಿಯವರು ಈ ರಾಜ್ಯಕ್ಕೆ ಕೊಟ್ಟಂತ ಸಿ ಇ ಟಿ ಏನು ನಮ್ಮ ಮಕ್ಕಳು ಇವತ್ತು ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಇವತ್ತು ನಮ್ಮ ಸಂಪನ್ಮೂಲ ಇರ್ತಕ್ಕಂಥ ಜನ ಇವತ್ತು ಇದ್ದಾರೆ ಅನ್ನೋದನ್ನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ತದನಂತರ ಬಂದಂತ ಎಸ್ ಎಂ ಕೃಷ್ಣರವರು ಭಾರತದ ಕರ್ನಾಟಕದ ಆರ್ಥಿಕತೆಗೆ ಹೆಚ್ಚು ಕೊಟ್ಟು ಇವತ್ತೇನಾದ್ರೂ I T B ಟಿಗೆ ಕೇಂದ್ರ ಸ್ಥಾನವಾಗಿ ಬೆಂಗಳೂರು ಬೆಳೆದಿದೆ, ನವಗ್ರಾಮ ಅಂತಕ್ಕಂಥ ಮನೆಗಳು ಕೊಟ್ಟದ್ದು, ಇಂಥ ಅನೇಕ ಕಾರ್ಯಕ್ರಮಗಳು ಕೊಡುವ ಮೂಲಕ ಜನಮನ ಗೆದ್ದವರು ಅಲ್ಲಿ ಎಸ್ ಎಂ ಕೃಷ್ಣ. ಮಧ್ಯಾಹ್ನದ ಬಿಸಿ ಊಟ ಮಕ್ಕಳಿಗೆ ಇವೆಲ್ಲ ಎಸ್ ಎಂ ಕೃಷ್ಣ ಅವರು ಕೊಟ್ಟದ್ದು. ಇವೆಲ್ಲವನ್ನು ಮೀರಿ ನಮ್ಮ ನಾಯಕರಾದಂಥ ನಮ್ಮ ಸಿದ್ದರಾಮಯ್ಯನವರು ಇವತ್ತು ನೂರ ಅರವತ್ತೈದು ಭರವಸೆಗಳನ್ನು ಅನೌನ್ಸ್ ಮಾಡಿ ನೂರ ಅರವತ್ತೈದನ್ನು ಕಳೆದ ಚುನಾವಣೆಯಲ್ಲಿ ಕೊಟ್ಟು ಭಾಗ್ಯಗಳ ರಾಜ ಅಂತ ಹೆಸರು ಪಡೆದರು. ಇವತ್ತು ತದನಂತರದ ದಿನದಲ್ಲಿ ಈ ಐದು ಗ್ಯಾರಂಟಿಗಳು ಈ ಬಂದಂತ ಸರ್ಕಾರದಲ್ಲಿ. ಸೊ ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೇನೆ, ಇದಕ್ಕಾಗಿ ಇವತ್ತು ಖರ್ಚಾಗಿರ್ತಕ್ಕಂಥ ಹಣ ಒಂದು ಲಕ್ಷ ಕೋಟಿ ಐದು ಸಾವಿರದ ಒಂದು ಲಕ್ಷ ಕೋಟಿ ಐದು ಸಾವಿರದ ನಾನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿಗಳು ಇಲ್ಲಿಯವರೆಗೂ ಖರ್ಚಾಗಿದೆ. ಇದು ಸಾಮಾನ್ಯ ಅಲ್ಲ. ಇಷ್ಟು ಹಣ ನೇರವಾಗಿ ಮಧ್ಯವರ್ತಿಗಳಿಲ್ಲದೆ, ಲಂಚ ಇಲ್ಲದೆ ತಮ್ಮ ಮನೆಗೆ ಬಂದು ತಲುಪಿರ್ತಕ್ಕಂಥದ್ದು ಇಡೀ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ, ಇಡೀ ರಾಷ್ಟ್ರ ಪ್ರಪಂಚದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ. ಇದು ಇವತ್ತು ಪುಟ್ಟರಾಜ್ ಅವರು ಹೇಳಿದಾಗೆ, ಚಂದ್ರರಾಜ್ ಅವರು ಹೇಳಿದಾಗೆ ತಲಾ ಆದಾಯ ಕೂಡ ಹೆಚ್ಚಾಗಿದೆ, ಆರ್ಥಿಕ ಪರಿಸ್ಥಿತಿ ಹೆಚ್ಚಾಗಿದೆ. ಇದ್ರ ಜೊತೆಗೆ ಈ ಬಿಜೆಪಿ ಮತ್ತು ಜನತಾದಳ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಜೆಟ್ ಗಾತ್ರ ಎಷ್ಟಿತ್ತಪ್ಪ ಅಂದ್ರೆ ಎರಡು ಲಕ್ಷ ಚಿಲ್ಲರೆ ಕೋಟಿ ಇತ್ತು. ಇವತ್ತು ಅದನ್ನು ಕೂಡ ಹೆಚ್ಚು ಮಾಡಿದಂತ ಕೀರ್ತಿ ಮೊನ್ನೆ ಸಿದ್ದರಾಮಯ್ಯ ಕೊಟ್ಟಂತ ಬಡ್ಜೆಟ್, ಅವರು ಕೊಟ್ಟಂತ ಕೀರ್ತಿ ಏನಪ್ಪಾ ಅಂದ್ರೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಇದನ್ನು ಹೆಚ್ಚಿಗೆ ಮಾಡಿ ಅದನ್ನು ಕೂಡ ತಮಗೆ ಗ್ಯಾರಂಟಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದಕ್ಕೆ ಅವರ ನೈಪುಣ್ಯತೆ ಒಂದು ಅರ್ಥಶಾಸ್ತ್ರಜ್ಞರ ರೀತಿಯಲ್ಲಿ ಇವತ್ತು ರಾಜ್ಯವನ್ನು ಆಳ್ತಾ ಇರ್ತಕ್ಕಂಥವ್ರು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು. ಇದೇ ಜಿಲ್ಲೆಯವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕೊಡುಗೆ ಕೂಡ ಇವತ್ತು ಅನೇಕ ಇದರಲ್ಲಿ ಮಾರ್ಪಾಟ ತರ್ತಾ ಇದ್ದಾರೆ. ಇವತ್ತು ಸಂಘಟನೆ ಮೊನ್ನೆ ಕೂಡ ನೋಡಿದ್ವಿ ನಾವು, ಏನು ಅಂಗನವಾಡಿಯನ್ನು ತಂದಿದ್ದು ನಾವು. ಬಿಜೆಪಿ ಅವರು ಹೇಳ್ತಾರೆ ಬೇಟಿ ಕಾಲಕ್ಕೆ ಮೂರು ವಿಷಯ ಹೇಳ್ತಾರೆ. ಒಂದೇದು ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಇವತ್ತು ಮಹಿಳೆಯರಿಗೆ ರಾಜಕೀಯ ಪ್ರವೇಶನ ಕೊಟ್ಟವರು ನಾವು, ಜೊತೆಗೆ ಅಂಗನವಾಡಿ ಕೇಂದ್ರ ತೆಗೆದಿರೋ ನಾವು, ಜೊತೆಗೆ ಈ ಆರೋಗ್ಯ ಸಿಬ್ಬಂದಿಯನ್ನು ತಂದಿರ್ತಕ್ಕಂಥವ್ರು ನಾವು, ಆಶಾ ಕಾರ್ಯಕರ್ತರು, ಇವೆಲ್ಲ ಮಹಿಳೆಯರ ಸಬಲೀಕರಣಕ್ಕೆ ಕೊಟ್ಟಂತ ಕಾರ್ಯಕ್ರಮಗಳು. ಇವೆಲ್ಲವನ್ನು ಮೀರಿ ಬಿಜೆಪಿಯವರು ನಮಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಅವರು ಬರೀ ಭಾವನೆಗಳಿಂದ ಆಡಳಿತ ಮಾಡಕ್ ಹೋಗ್ತಾರೆ. ನಾವು ಬದುಕಿನ ಜೊತೆಯಲ್ಲಿ ಸಹಕಾರವನ್ನು ಕೊಟ್ಟು ಜನರ ಸಮಪಾಲು ಸಮಬಾಳು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಅಂತ ಮಾತನ್ನ ಹೇಳ್ತಾ ತುಂಬಾ ಹೆಚ್ಚಿಗೆ ನಾನು ಹೇಳಕ್ ಹೋಗಲ್ಲ. ಇದು ಬರೀ ಶಕ್ತಿ ಯೋಜನೆ ಆರ್ನೂರು ಕೋಟಿ ಜನ ಓಡಾಡಿರೋದ್ರ ರೆಕಾರ್ಡ್ ಏನಂತ ಹೇಳುತ್ತೆ ಅಂದ್ರೆ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜೊತೆಗೆ ಎಕ್ಸಲೆನ್ಸ್ ಅಲ್ಲೂ ಕೂಡ ಕರ್ನಾಟಕದ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಮೊದಲನೇ ಸ್ಥಾನದಲ್ಲಿದೆ. ಯು ಎನ್ ವಿಶ್ವಸಂಸ್ಥೆಯ ಅಧ್ಯಕ್ಷರು ಬಂದು ಹೇಳ್ತಾರೆ, ಈ ಕಾರ್ಯಕ್ರಮ ಇಡೀ ಭಾರತ ಪ್ರಪಂಚದ ಚಿಂತನೆ ಏನಿದೆಯೋ ಆ ಚಿಂತನೆಗೆ ಇವತ್ತು ಮಾಡೆಲ್ ಆಗಿದೆ. ಒಂದ್ ಕಾಲದಲ್ಲಿ ಮೋದಿ ಮಾಡೆಲ್ ಅಂತ ಇದ್ರು, ಗುಜರಾತ್ ಮಾಡೆಲ್ ಅಂತ ಇದ್ರು, ಇವತ್ತು ಕರ್ನಾಟಕದ ಮಾಡೆಲ್ ಇಡೀ ಭಾರತಕ್ಕೆ ಪೂರಕವಾಗಿದೆ ಅಂತಕ್ಕಂಥದ್ದನ್ನ ಹೇಳ್ತಾ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಒಬ್ಬ ಮಹಿಳೆ, ಒಬ್ಬ ಬೀದಿ ವ್ಯಾಪಾರಿ ಬೆಳಗ್ಗೆ ಎದ್ದು ತನ್ನ ಕೆಲಸವನ್ನು ಮುಗಿಸಿ ಮಾರ್ಕೆಟ್ ಹೋಗ್ತಾಳೆ, ತರಕಾರಿ ತಗೊಳ್ತಾಳೆ. ಯಾವ ದುಡ್ಡಲ್ಲಿ? ಗೃಹಲಕ್ಷ್ಮಿ ದುಡ್ಡಲ್ಲಿ ತರಕಾರಿ ತಗೊಳ್ತಾಳೆ, ಮನೆ ಅದನ್ನ ಬಂದು ಮಾರ್ತಾಳೆ. ಅದಾದ್ಮೇಲೆ ಮಧ್ಯಾಹ್ನ ಅನ್ನಭಾಗ್ಯದಲ್ಲಿ ಊಟ ಮಾಡ್ತಾಳೆ, ಸಂಜೆ ಗೃಹಜ್ಯೋತಿಯಲ್ಲಿ ಮಕ್ಕಳನ್ನು ಓದಿಸ್ತಾಳೆ. ಒಂದು ದಿನದ ಪೂರ್ಣ ಜವಾಬ್ದಾರಿಯನ್ನ ಈ ಒಂದು ಗ್ಯಾರಂಟಿ ತಗೊಂಡಿದೆ ಅಂತಕ್ಕಂಥದ್ದನ್ನ ತಮಗೆ ಹೇಳ್ತಾ, ಒಂದೊಂದು ಸಂಸಾರ, ಒಂದೊಂದು ಕುಟುಂಬಕ್ಕೆ ಫಲಾದಾಯ ಹೆಚ್ಚು, ರಾಷ್ಟ್ರದ ಆರ್ಥಿಕತೆ ಹೆಚ್ಚಿದೆ ಮತ್ತು ಏನು ಇವತ್ತು ಕೆಲಸಗಳಾಗಿಲ್ಲ ಅನ್ನೋ ಮಾತಾಡ್ತಾರೆ, ಅವ್ರಿಗೆ ಉತ್ತರವನ್ನು ಉತ್ತರ ಕೊಟ್ಟಿದ್ದಾರೆ, ಮತ್ತೆ ನಾನು ಅದಕ್ಕೆ ಹೋಗಲ್ಲ. ಇವತ್ತು ಈ ಕಾರ್ಯ ಇಲ್ಲಿ ತಾವು ಕೇಳ್ಕೊಳ್ಳೋದಿಷ್ಟೇ, ಮಾಧ್ಯಮದವರು ನಮಗೆ ಪ್ರಚಾರ ಕೊಡ್ತಾರೆ, ಆದ್ರೂ ಕೂಡ ಒಂದೊಂದ್ಸಾರಿ ಗೃಹಲಕ್ಷ್ಮಿ ಬಂದಿಲ್ಲ ಅಂತ ತಕ್ಷಣ ತಮ್ಮಲ್ಲಿ ಯಾರು ಮಾತಾಡ್ತಾರೆ ಅಂದ್ರೆ ಕಾಂಗ್ರೆಸ್ನವರು, ಮಧ್ಯಮ ವರ್ಗದವರು, ಬಡವರು. ಇವ್ರು ಮಾತನಾಡೋದಿಲ್ಲ. ಮಾತನಾಡಿದ್ರೆ ಉತ್ತರ ಕೊಡಬೇಕಾದ್ದು ತಾವು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಪ್ರತಿಪದಿ ಪ್ರತಿಭಾ ಮಾಡ್ತಾ ತಮಗೆ ಕೇಳ್ಕೊಳ್ಳೋದಿಷ್ಟೇ. ಮುಂದಿನ ದಿನಮಾನದಲ್ಲಿ ಈ ಕಾರ್ಯಕ್ರಮಗಳನ್ನ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ನಾವು ಒಂದು ಜಾತಿ ಕೊಟ್ಟಿಲ್ಲ, ಒಂದು ಪಕ್ಷದವರು ಕೊಟ್ಟಿಲ್ಲ, ಎಲ್ಲ ಸಮುದಾಯಕ್ಕೆ ಎಲ್ಲ ಪಕ್ಷದವ್ರಿಗೆ ಕೊಡ್ತಕ್ಕಂಥ ಈ ಕಾರ್ಯಕ್ರಮವನ್ನ ತೆಗಳವರು ನಿಲ್ಲಿಸಿ ನೋಡೋಣ ಅಂತಕ್ಕಂಥ ಚಾಲೆಂಜ್ ಈ ಮೂಲಕ ಮಾಡಿ ನಾವು ಕೊಡ್ತಾ ಇದ್ದೇವೆ, ಮುಂದೆ ಕೊಡ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾ ಹೆಚ್ಚಿಗೆ ಮಾತನಾಡದೆ ತಮ್ಮ ಸಂಯಮಕ್ಕೆ ಕೂಡ ವಂದಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಂತ ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಗ್ಯಾರಂಟಿ ಯೋಜನೆಗಳು ಎಲ್ಲವರಿಗೂ ನಾನು ವಂದನೆಗಳನ್ನು ಹೇಳ್ತಾ ನಾಲ್ಕು ವಿಷಯ ಜ್ಞಾಪಿಸಬೇಕಾಗುತ್ತೆ ಕಮಿಟಿಯವರಿಗೆ. ಒಂದನೇದು, ಜಿ ಎಸ್ ಟಿ ಕಟ್ಟಿದ್ದಾರೆ ಅಂತ ಹೇಳಿ ಗೃಹಲಕ್ಷ್ಮಿನಲ್ಲಿ ಕೆಲವು ಜನಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನಕ್ಕೆ ನಿಂತಿತ್ತು. ಆದ್ರೆ ಅದನ್ನ ಐವತ್ತಾರು ಕೇಂದ್ರ ರಾಜ್ಯದ ಮಂತ್ರಿಮಂಡಲದಲ್ಲಿ ಚರ್ಚೆ ಮಾಡಿ ನೂರ ಐವತ್ತೊಂಬತ್ತು ಸಾವಿರವನ್ನ ಕ್ಲಿಯರ್ ಮಾಡಿದ್ದೇವೆ. ಇನ್ನು ಉಳಿದಿರ್ತಕ್ಕಂಥದ್ದನ್ನು ಕೂಡ ಮುಂದಿನ ದಿನಮಾನದಲ್ಲಿ ಕ್ಲಿಯರ್ ಮಾಡಿಕೊಡ್ತೇವೆ ಅಂತಕ್ಕಂಥದ್ದನ್ನ ಹೇಳಿ, ಎರಡನೇದಾಗಿ ಐ ಟಿಯಲ್ಲಿ ಯಾರು ನಿಜವಾದ I T ಕಟ್ಟಿದಾರೋ ಅವ್ರನ್ನ ಬಿಟ್ಟು ಒಂದೇ ಕಾರ್ಯಕ್ರಮ ನಾನು ಬಂದಿಲ್ಲ ಅಂತಕ್ಕಂಥದ್ದು ಕರ್ನಾಟಕದ ಯಾವ ಮನೆಯೂ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ತಮಗೆ ಜ್ಞಾಪಿಸ್ತಾ, ಎರಡನೇದಾಗಿ ಒಂದು ನ್ಯೂನತೆ ಇದೆ, ಈ ಮರಣ ಹೊಂದಿದ ವ್ಯಕ್ತಿಗಳಿಗೆ ಹಣ ಹೋಗ್ತಾ ಇದೆ ಅಂತಕ್ಕಂಥದ್ದು ಮಾಹಿತಿ ನಮ್ಮ ಹತ್ರ ಇದೆ. ಅದನ್ನು ಸರಿಪಡಿಸುವಂತ ಕೆಲಸ ತಮ್ಮದು ಅಂತ ಹೇಳಿ ತಾವು ಅದರ ಬಗ್ಗೆ ಏನು ಮರಣ ಹೊಂದಿ ಒಟ್ಟು ಮರಣ ಹೊಂದಿರುವ ಸಂಖ್ಯೆ ಒಂದು ಲಕ್ಷ ನಲವತ್ನಾಲ್ಕು ಸಾವಿರದ ಐ ಐವತ್ತಾರು ರಾಜ್ಯದಲ್ಲಿ. ಇಷ್ಟು ಜನಕ್ಕೆ ದುಡ್ಡು ಹೋದ್ರೆ ಅದು ಅನ್ಯಾಯ ಆಗುತ್ತೆ. ತಾವು ವಿನಯ್ ಅವರೇ, ತಮ್ಮ ಜಿಲ್ಲೆ ಅತಿ ದೊಡ್ಡ ಜಿಲ್ಲೆ, ಇಲ್ಲಿ ಎಷ್ಟು ಆ ರೀತಿ ಆಗಿದೆ, ಇದನ್ನು ಸರಿಪಡಿಸೋದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆ ಹಣವನ್ನ ವಾಪಸ್ ತರೋದಕ್ಕೆ ಮತ್ತು ಜನತೆಗೆ ಕೊಡಿಸೋದಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿ, ಒಂದನೇದು ಜಿ ಎಸ್ ಟಿಗೆ ಆಗಿರ್ತಕ್ಕಂಥ ನ್ಯೂನತೆ ಸರಿಪಡಿಸೋದು, ಎರಡನೇದು ಈ ಮರಣ ಹೊಂದಿದವರ ಹಣವನ್ನು ತಲುಪಿದ. ಯಾಕೆಂದ್ರೆ ನಮ್ಗೆ ಒಬ್ಬೊಬ್ರು ಹೇಳ್ತಾರೆ, ಒಬ್ಬ ಬಡವರಿಗೆ ತಲುಪಿದೆ ಬೇರೆಯವ್ರಿಗೆ ತಲುಪಿಲ್ಲ ಅಂತ. ಆ ನ್ಯೂನತೆ ಏನಾರ ಇದ್ರೆ ಕಟ್ಟ ಚಂದ್ರಾಜು ಹೇಳಿದಾಗ ಕಟ್ಟ ಕಡ ವ್ಯಕ್ತಿಗೂ ಕೂಡ ತಲುಪಬೇಕು ಅಂತಕ್ಕಂಥ ಕಾರ್ಯವನ್ನು ತಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ನಾನು ಈ ಕ್ಷೇತ್ರದ ಈ ಭಾಗದ ಎಂಟು ವರ್ಷ ಜವಾಬ್ದಾರಿ ನೀಡಿದ್ದೆ. ತಾವೆಲ್ಲ ನನಗೆ ಪರಿಚಿತರು, ಹೆಚ್ಚಿನ ವೇದಿಕೆ ಮೇಲಿರ್ತಕ್ಕಂಥವ್ರು. ಅದು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಬೇರೆ ರಾಜ್ಯದಲ್ಲಿ ಎಲ್ಲೂ ಇಲ್ಲದೆ ಹೋದ್ರು ಕೂಡ ಬಿಜೆಪಿಯವರು ಅಧಿಕಾರಕ್ಕೆ ಬರೋ ದೃಷ್ಟಿಯಿಂದ ಈಗ ಎಲ್ಲ ಅವರು ಮಾಡ್ತಾ ಇದ್ದಾರೆ. ಬಿಹಾರದಲ್ಲೂ ಕೂಡ ನಿನ್ನೆ ಮಾಡಿದ್ರು. ಅವ್ರ ಬೂಟಾಟಿಕೆ ನಮ್ದು ಸ್ವಾವಲಂಬನೆಗೆ ಅವಕಾಶ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆ ಧನ್ಯವಾದ ಹೇಳೋದಂದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೊಂದು ಕಾರ್ಯವನ್ನು ಸ್ಥಾಪನೆ ಮಾಡಿದ್ದಾರೆ. ತಮ್ಮ ಸಂಘಟನೆಯಲ್ಲಿ ಸೊಸೈಟಿಗಳು ಮಾಡ್ತಕ್ಕಂಥದ್ದು, ಅದರಲ್ಲೂ ಕೂಡ ಭಾಗಿಯಾಗಿ ತಮ್ಮ ಜೀವನವನ್ನು ಉತ್ತಮಗೊಳಿಸ್ಕೊಳ್ಳಿ ಅಂತ ಹೇಳಿ ಈ ಜಿಲ್ಲೆ ಇಡೀ ರಾಜ್ಯದಲ್ಲಿ ಪ್ರಥಮ ಸ್ಥಾನಕ್ಕೆ ಬರಲಿ, ಅದಕ್ಕೆ ಒಂದು ಅವಾರ್ಡ್ ಇಟ್ಟಿದ್ದೀವಿ. ಆ ಅವಾರ್ಡ್ ಈ ಜಿಲ್ಲೆಯಲ್ಲಿ ಪಡೀಲಿ ಅಂತ ಆಶೆಯನ್ನು ವ್ಯಕ್ತಪಡಿಸಿ ತಮ್ಮೆಲ್ಲರಿಗೂ ಶುಭಕಾಮನೆಗಳನ್ನು ಹೇಳಿ, ಶುಭಾಶಯವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.